ನಮಸ್ಕಾರ ಕನ್ನಡಿಗರಿಗೆ, patak speaks ವತಿಯಿಂದ ಇವತ್ತು ಡೈರೆಕ್ಷನ್ ಫೀಲ್ಡ್ ಬಗ್ಗೆ. ಡೈರೆಕ್ಷನ್ ಫೀಲ್ಡ್ ಅಂದ್ರೆ ಎಷ್ಟೆಷ್ಟು ವಿಧವಾದ ಉದ್ಯೋಗಗಳಿದಾವೆ, main director, assistant director, associate director, ಅದೇ ಹೀಗೆ ನಮ್ಮ ಕಮರ್ಷಿಯಲ್ ಸಿನಿಮಾಗೆ ಡೈರೆಕ್ಟರ್ಗಳು, ಹಾಗೆ ಫ್ಯಾಷನ್ ಶೋ, ಹಾಗೆ ವಿಧ ವಿಧವಾದ ಕ್ಷೇತ್ರದಲ್ಲಿ ಡೈರೆಕ್ಟರ್ಗಳ ಕೆಲಸ ಬೇರೆ ಬೇರೆ ತರ ಇರುತ್ತೆ. ಆ, ಇವತ್ತೇನು ಅಂದ್ರೆ ಡೈರೆಕ್ಷನ್ ಟೀಮಲ್ಲಿ ಫಸ್ಟು ನಾವು ಅಲ್ಲಿ ಹೋಗಿ ನಾವು ಕೆಲಸ ಕಲಿಬೇಕು ಅಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಸೇರ್ಬೇಕು. ಈಗ ಕಮರ್ಷಿಯಲ್ ಸಿನಿಮಾನೇ ಅಂತ ಇಟ್ಕೊಳ್ಳಿ, ಕನ್ನಡ ಕಮರ್ಷಿಯಲ್ ಸಿನಿಮಾಗಳಲ್ಲಿ ನಾವು ಡೈರೆಕ್ಟರ್ ಆಗಬೇಕು, ನಮ್ಮ ಮುಂದಿನ ಅಂಬಿಷನ್ ನಾವೊಂದು ಫಿಲಮ್ ಡೈರೆಕ್ಟ್ ಮಾಡಬೇಕು ಅಂತ ಅಂದ್ರೆ ಅಲ್ಲಿ ನಾವು ಫಸ್ಟ್ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲ್ಸಕ್ಕೆ ಸೇರ್ಬೇಕು. ಈಗ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲ್ಸಕ್ಕೆ ಸೇರೋದು ಹೆಂಗಪ್ಪ, ಎಲ್ಲೋ ಕೇಳೋದು, ಏನ್ ಮಾಡೋದು, ಆ, ಹೆಂಗೆ, ಇದಕ್ಕೆ ಏನು ದಾರಿ ಅಂತೆಲ್ಲ ನೀವು ಯೋಚನೆ ಮಾಡ್ಬೋದು. ಇದಕ್ಕೆ ದಾರಿ ಏನು ಅಂದ್ರೆ ನೀವು ಇದನ್ನ ಕಾಲೇಜ್ ರೂಪದಲ್ಲಿ, ಅಂದ್ರೆ ಓದಿನ ರೂಪದಲ್ಲೂ ಕಲಿಬೋದು. ಇದಕ್ಕೆ ಬೇಕಾದ ಇನ್ಸ್ಟಿಟ್ಯೂಟ್ಗಳಿದಾವೆ, ಕಾಲೇಜ್ಗಳಿದಾವೆ, ಆ, ಇದಕ್ಕೆ ಪ್ರೈವೇಟು ಅಕಾಡೆಮಿಗಳಿದಾವೆ, ಗೌರ್ಮೆಂಟಿಂದು ಅಕಾಡೆಮಿ ಇದೆ. ಅದನ್ನೆಲ್ಲ ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ, ಎಲ್ಲೆಲ್ಲಿ ಬೆಂಗಳೂರಲ್ಲಿ ಎಷ್ಟು ಅಕಾಡೆಮಿಗಳಿದಾವೆ, ಪ್ರೈವೇಟ್ ಅಕಾಡೆಮಿಗಳಿದಾವೆ, ಭಾರತ ಸರ್ಕಾರದ ವತಿಯಿಂದ, ಕರ್ನಾಟಕ ಸರ್ಕಾರದ ವತಿಯಿಂದ ಎಷ್ಟು ಇದನ್ನ ನಡೆಸ್ತಾ ಇದ್ದಾರೆ, ಅದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಅದ್ರದ್ದು ಡೀಟೇಲ್ಸ್, ಅಡ್ರೆಸ್ ಸಮೇತ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ಈಗ ಅದಕ್ಕೆ ಹೇಗೆ ನಾವು ಇದ್ ಮಾಡೋದು ಅಂತಾನೆ ಹೇಳ್ತೀನಿ. ಆ, ಈಗ ನಾವು ಆ, ಅದೆಲ್ಲ ಏನು ಆಗಲ್ಲ ನಮ್ಗೆ, ಅಲ್ಲಿ ಓದಿ ಅಲ್ಲಿ ಫೀಸ್ ಎಲ್ಲ ಇರುತ್ತೆ, ಮತ್ತೆ ಮನೆಯಿಂದ ಇದ್ ಮಾಡ್ಬೇಕು, ಎಲ್ಲ ನಿಮ್ಗೆ ತೊಂದ್ರೆ ಅಂತ ಅನ್ಸಿದ್ರೆ, ಈಗ ನಾವು ಈ ಸಿನಿಮಾ ಕ್ಷೇತ್ರದಲ್ಲಿ ಕೆಲವು ಪ್ರೊಡಕ್ಷನ್ ಹೌಸ್ಗಳಿರ್ತವೆ. ಈಗ ಪ್ರೊಡಕ್ಷನ್ ಹೌಸ್ಗಳು ಅವ್ರದ್ದೇ ಆದ ಒಂದು ಪ್ರೊಡಕ್ಷನ್ ಹೌಸ್ ಇರುತ್ತೆ. ಆ ಪ್ರೊಡಕ್ಷನ್ ಹೌಸ್ನಲ್ಲಿ ಅವರು ಪ್ರತಿ ಆ, ವರ್ಷದಲ್ಲಿ ಒಂದ್ ಮೂರ್ ನಾಲ್ಕು ಸಿನಿಮಾಗಳು ಮಾಡ್ತಿರ್ತಾರೆ. ಅಲ್ಲಿ ಏನಾಗುತ್ತೆ ಅಂದ್ರೆ, ಅಲ್ಲಿ ಒಂದೊಂದು ಸಿನಿಮಾ ಮಾಡ್ಬೇಕು ಅಂದ್ರೆ ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನ ತಗೋತಾರೆ, ಅಸಿಸ್ಟೆಂಟ್ ಡೈರೆಕ್ಟರ್ಗಳು ತಗೋತಾರೆ. ನಾವು ಆ ಪ್ರೊಡಕ್ಷನ್ಗಳಿಗೆ ಹೋಗೋಕ್ಕಿಂತ ಪ್ರೊಡಕ್ಷನ್ಗಳು ಹೋದ್ರೆ ಅಲ್ಲಿ ಡೈರೆಕ್ಟರ್ಗಳು ಚೇಂಜ್ ಆಗ್ತಾ ಇರ್ತಾರೆ, ಡೈರೆಕ್ಟರ್ಗಳು ಬೇರೆ ಬೇರೆ ಡೈರೆಕ್ಟರ್ಗಳು ಬರ್ತಾ ಇರ್ತಾರೆ. ನಾವು ಒಬ್ಬ ಪರ್ಟಿಕ್ಯುಲರ್, ಈಗ ನಮ್ಗೆ ಒಂದು ಆ, ನಮ್ದೇ ಆದ ಒಂದು ರೋಲ್ ಮಾಡೆಲ್ ಅಂತ ಇಟ್ಕೊಂಡಿರ್ತೀವಲ್ಲ, ಈಗ ಉದಾಹರಣೆಗೆ ಯೋಗರಾಜ್ ಭಟ್ರು ಅಂತ ಇಟ್ಕೊಳ್ಳಿ. ಯೋಗರಾಜ್ ಭಟ್ರು ಹತ್ರ ಕೆಲಸ ಮಾಡ್ಬೇಕು, ಅವ್ರ ಶೈಲಿ ಕೆಲಸ ಕಲಿಬೇಕು ಅಂತ ಅಂದ್ರೆ ನಾವ್ ಏನ್ ಮಾಡ್ಬೇಕು, ಈ ಯೋಗರಾಜ್ ಭಟ್ರು ಅವ್ರ ಆಫೀಸ್ ಇದೆ, ಆಫೀಸ್ ಬೆಂಗಳೂರಲ್ಲಿ ಹೋಗಿ ಅವ್ರನ್ನ ಮೀಟ್ ಮಾಡಿ ಅವರಿಗೆ ನಮ್ಮ ಆ, ಆಕಾಂಕ್ಷೆನ, ನಾವ್ ಏನ್ ಅನ್ಕೊಂಡಿದೀವಿ ಅದನ್ನ ಸಾಧಿಸ್ಬೇಕು ಅನ್ನೋದನ್ನ ಅವ್ರ ಹತ್ರ ನಾವ್ ಹೇಳ್ಕೊಂಡ್ರೆ ಅವ್ರಿಗೆ ಅಲ್ಲಿ ಅವಶ್ಯ, ಅವ್ರು ಸಿನಿಮಾ ಮಾಡ್ತಿದ್ರೆ ಅವಶ್ಯಕತೆ ಇದ್ರೆ ಅವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸ- ಸೇರ್ಸ್ಕೋತಾರೆ. ಆದ್ರೆ ಸುಮ್ನೆ ಎಲ್ಲಾರನು ಹೋದವ್ರನ್ನೆಲ್ಲಾರು ಅವರು ಇದ್ ಮಾಡಲ್ಲ. ನಾನು ಉದಾಹರಣೆ ಕೊಡ್ತಾ ಇರೋದು ಯೋಗರಾಜ್ ಭಟ್ರು ಅಂತ. ಆದ್ರೆ ಯೋಗರಾಜ್ ಭಟ್ರು ತಗೋತಾರೆ ಅಂತ ನೀವು ನಾನು ಹೇಳ್ದೆ ಅಂತ ಹೋಗ್ಬಿಡ್ಬೇಡಿ. ಯೋಗರಾಜ್ ಭಟ್ರು ಅಂತ ತುಂಬಾ ಡೈರೆಕ್ಟರ್, ಈಗ ಪ್ರೇಮ್ ಅವರು, ಯೋಗರಾಜ್ ಭಟ್ರು ಅವರು, ಆಮೇಲೆ ಸೂರಿ ಅವರು, ಆಮೇಲೆ ಕನ್ನಡದಲ್ಲಿ ನಮ್ಮ ಇನ್ನೂ ಸುಮಾರು ಪವನ್ ಕುಮಾರ್ ಅವರು, ಪವನ್ ಒಡೆಯರ್ ಅವರು, ಸುಮಾರು ಈ ಥರ ಡೈರೆಕ್ಟರ್ಗಳಿದ್ದಾರೆ. ಅವರೆಲ್ಲ ಆವಾಗವಾಗ ಸಿನಿಮಾಗಳು ಮಾಡ್ತಾ ಇರ್ತಾರೆ. ವರ್ಷಕ್ಕೆ ಒಂದು ಸಿನಿಮಾನೋ ಎರಡು ಸಿನಿಮಾನೋ, ಈ ಪ್ರಶಾಂತ್ ನೀಲು ಈ ಥರ ಸಿನಿಮಾ. ಅವ್ರಿಗೆ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ದು ಒಂದು ಬಳಗನೇ ಬೇಕಾಗಿರುತ್ತೆ ಅವ್ರಿಗೆ. ಆ ಬಳಗದಲ್ಲಿ ಅವರು ಒಂದೊಂದು ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ಗೆ ಒಂದೊಂದು ಡಿಪಾರ್ಟ್ಮೆಂಟ್ ಕೆಲಸಗಳನ್ನ ಕೊಡ್ತಾರೆ. ಆ ಕೆಲಸಗಳು ಏನು ಅನ್ನೋದು ನಿಮ್ ಮುಂದೆ ವಿಡಿಯೋದಲ್ಲಿ ತೋರಿಸ್ತೀನಿ. ಈಗ ಫಸ್ಟ್ ನಾನು ಹೇಳ್ತಾ ಇರೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ನೀವು ಎಂಟರ್ ಆಗಬೇಕು ಅಂದ್ರೆ ಫಸ್ಟ್ ಒಬ್ಬ ಡೈರೆಕ್ಟರ್ನ ಮೀಟ್ ಮಾಡಬೇಕು. ಇಲ್ಲ ಡೈರೆಕ್ಟರ್ ಹತ್ರ ಹೋಗಿ ಕೆಲಸ ಕಲಿಯೋಕೆ ನನಗೆ ಡೈರೆಕ್ಟ್ ಹೋಗಿ ಅದೇ ಫೀಲ್ಡಲ್ಲಿ ಇದು ಮಾಡೋಕ್ಕಾಗಲ್ಲ, ನಾನು ಬೇಸಿಕ್ಕಿಂದ ಹೋಗ್ತೀನಿ ಅಂತ ಅಂದ್ರೆ ಒಂದು ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಟ್ ಅಂತ ಇನ್ಸ್ಟಿಟ್ಯೂಟ್ ಅಂತ ಪ್ರೈವೇಟ್ ಇನ್ಸ್ಟಿಟ್ಯೂಟ್, ಈಗ ಆದರ್ಶ ಫಿಲಿಂ ಇನ್ಸ್ಟಿಟ್ಯೂಟ್ ಆಗಲಿ, ಕರ್ನಾಟಕ ಚಲನಚಿತ್ರ ಅಕಾಡೆಮಿ ಇದೆ, ಈ ತರ ಸುಮಾರು ಇದಾವೆ ಬೆಂಗಳೂರಿನಲ್ಲಿ. ಈ ತರ ಹೋಗಿ ಅಲ್ಲಿ ಈಗ ಕೋರ್ಸು ಅಂತ ಇರುತ್ತೆ, ಒಂದು ಆರು ತಿಂಗಳ ಕೋರ್ಸು, ವರ್ಷದ ಕೋರ್ಸು, ಮೂರು ವರ್ಷದ ಕೋರ್ಸು. ಅಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಅಂತಾನೆ ಕೋರ್ಸ್ ಇರುತ್ತೆ. ಇನ್ನೂ ಸಿನಿಮಾಟೋಗ್ರಫಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಶಬ್ದಗ್ರಹಣ, ವಸ್ತ್ರವಿನ್ಯಾಸ, ಮೇಕಪ್ಪು, ಇನ್ನು ಸಿನಿಮಾ ರಂಗದಲ್ಲಿ ಎಲ್ಲ ಡಿಪಾರ್ಟ್ಮೆಂಟ್ಗಳದ ಕೋರ್ಸ್ಗಳು ಅಲ್ಲಿ ಅಕಾಡೆಮಿಕ್ ಆಗಿ ಸಿಗ್ತವೆ. ಇದು ಅಕಾಡೆಮಿಕ್ ಆಗಿ ನೀವು ಸೇರೋರ್ಗೆ ಇದು ಮಾರ್ಗ. ನಾನು ಅಕಾಡೆಮಿಕ್ ಆಗಿ ಹೋಗಿ ಆಗಲ್ಲ, ನಾನು ಅಲ್ಲಿ ಫೀಸನ್ನ ಕಟ್ಟಿ ಅಲ್ಲಿ ನಾನು ಇದ್ದು ಇವೆಲ್ಲ ಮಾಡೋಕ್ಕಲ್ಲ, ನಾನು ಡೈರೆಕ್ಟ್ರು ಅಲ್ಲೋಗಿ ಮತ್ತೆ ಡೈರೆಕ್ಟರ್ ಹತ್ರ ಬಂದು ಮತ್ತೆ ಅಲ್ಲಿ ಕಲಿಬೇಕು, ಅಲ್ಲೂ ಕಲಿಬೇಕು ಅಂತ ನಿಮ್ಗೆ ಅನ್ಸಿದ್ರೆ, ಡೈರೆಕ್ಟು ನೀವು ಯಾವ್ದಾದ್ರು ಒಬ್ಬ ಕನ್ನಡದ ಪ್ರತಿಷ್ಠಿತ ಡೈರೆಕ್ಟರ್ನ ಅಥವಾ ನಿಮಗೆ ಅನ್ಸೋ ರೋಲ್ ಮಾಡೆಲ್ ಡೈರೆಕ್ಟರ್ನ ಮೀಟ್ ಮಾಡಿ ಅವರಲ್ಲಿ ನಿಮ್ಮ ಆಕಾಂಕ್ಷೆಯನ್ನ ವಿನಂತಿ ಮಾಡ್ಕೊಂಡ್ರೆ, ಅವರಲ್ಲಿ ನಿಮ್ಗೆ ಹೇಳ್ಕೊಟ್ರೆ, ಅವ್ರಿಗೆ ನೀವು ಇದನ್ನ ಇದಕ್ಕೆ ಆ ಇದನ್ನ ಮಾಡಬಲ್ರಿ, ನೀವು ಈ ಸಿನಿಮಾದಲ್ಲಿ ನಿಮ್ಮಲ್ಲಿ ಕ್ರಿಯೇಟಿವಿಟಿ ಇದೆ, ನಿಮ್ಮಲ್ಲಿ ಒಂದು ಪರ್ಫಾರ್ಮೆನ್ಸ್ ಇದೆ, ನಿಮ್ಮಲ್ಲಿ ಒಂದು ಯೋಚನೆ ಇದೆ ಅಂತ ಅಂದ್ರೆ ಅವರು ನಿಮ್ಮನ್ನ ತಗೋತಾರೆ. ತಗೊಂಡಾದ್ಮೇಲೆ ಅವ್ರ ಸಿನಿಮಾಗಳಲ್ಲಿ ನಿಮಗೆ ಫಸ್ಟು ಕ್ಲಾಪ್ ಹೊಡಿಯೋಕೆ ಕೊಡ್ಬೋದು, ಅಥವಾ ಕ್ರೌಡ್ನ ಕಂಟ್ರೋಲ್ ಮಾಡಕ್ ಕೊಡ್ಬೋದು, ಅಥವಾ ನಿಮ್ಮ ಅವ್ರ ಪರ್ಸನಲ್ ಅಸಿಸ್ಟೆಂಟ್ ಆಗಿ ಇಟ್ಕೋಬೋದು. ಸ್ವಲ್ಪ ನೀವು ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್ ಇತ್ತು, ನೀವು ಇನ್ನೂ ಸ್ವಲ್ಪ ಸಾಹಿತ್ಯದಲ್ಲಿ ಆಸಕ್ತಿ ಇತ್ತು, ಇನ್ನು ಬರವಣಿಗೆಯಲ್ಲಿ ಹೆಚ್ಚು ಇದಿತ್ತು ಅಂತ ಅಂದ್ರೆ ನಿಮಗೆ ಡೈಲಾಗ್ ರೈಟಿಂಗ್ ಕೊಡ್ತಾರೆ. ಅಥವಾ ನೀವು ಇನ್ನೂ ಸ್ವಲ್ಪ ಮುಂದುವರೆದಿದ್ದೀರಿ, ಸ್ವಲ್ಪ ಇನ್ನೂ ನಿಮಗೆ ಕತೆ, story play, screen play, story establishment ಇದೆಲ್ಲ ನಿಮಗೆ ಸ್ವಲ್ಪ ನಾಲೆಡ್ಜ್ ಇತ್ತು ಅಂದರೆ ನಿಮ್ಮನ್ನು ಸ್ಟೋರಿ ಡಿಸ್ಕಷನಲ್ಲಿ ಸೇರಿಸ್ಕೋತಾರೆ, ಡೈಲಾಗ್ ಡಿಸ್ಕಷನ್ ಸೇರಿಸ್ಕೊ. ಮತ್ತು ಸೀಕ್ವೆನ್ಸ್ಗಳು, ನಿಮಗೆ ಸಂದರ್ಭಗಳನ್ನ ಬರೆಯೋದಕ್ಕೆ ನಿಮಗೆ ಆದ ಒಂದು ಸಿಚುಯೇಷನ್ ಕೊಡ್ತಾರೆ. ಆ ಸಿಚುಯೇಷನ್ನ ನೀವು ಯಾವ ಥರ ಒಂದು ಸಂದರ್ಭ ಬರೀಬೇಕು ಅದನ್ನು ಅದನ್ನು ಮುಂದಿನ ವಿಡಿಯೋದಲ್ಲಿ ಇನ್ನೂ ಸವಿಸ್ತಾರವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಷ್ಟು ಈಗ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಅಂದ್ರೆ ಅವರವರ ಸಾಮರ್ಥ್ಯಕ್ಕೆ ತಕ್ಕಂತೆ ಅವ್ರವ್ರಿಗೆ ಅಲ್ಲಿ ಇಷ್ಟ. ಈಗ ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಅಂದ್ರೆ ಒಬ್ಬೇ ಅಸಿಸ್ಟೆಂಟ್ ಡೈರೆಕ್ಟರ್ ಇಲ್ಲ, ಒಂದು ಸಿನಿಮಾಗೆ ಒಂದು ಹೆಚ್ಚು ಕಮ್ಮಿ ಆ ಸಿನಿಮಾ ಬಡ್ಜೆಟ್ಗೆ ತಕ್ಕಂತೆ ಮತ್ತು ಆ ಸಿನಿಮಾ ಶೆಡ್ಯೂಲ್ಗೆ ತಕ್ಕಂತೆ. ಈಗ ಒಂದೊಂದು ಐವತ್ತು ದಿನ ಶೆಡ್ಯೂಲ್ ಇರುತ್ತೆ, ನಲವತ್ತೈದು ದಿನ ಶೆಡ್ಯೂಲ್ ಇರುತ್ತೆ, ಕೆಲವು ನೂರು ದಿನ ಇರುತ್ತೆ. ಈ ಕೆಲವು ಸಿನಿಮಾಗಳು ನೋಡಿ ವರ್ಷ ಎರಡು ವರ್ಷ ತೆಗಿತಾರೆ, ಅವಕ್ಕೆಲ್ಲ ಒಂದು ಬಳಗನೇ ಬೇಕಾಗುತ್ತೆ. ಎಲ್ಲ ಒಂದೊಂದು ಬಳಗದಲ್ಲಿ ಹನ್ನೆರಡರಿಂದ ಹದಿಮೂರು ಜನ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ. ಹಿಂದೆ ಇರ್ತಾ ಇದ್ರು ಎರಡು ಮೂರು ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾ ಇದ್ರು. ಈಗ ಹಂಗಾಗಲ್ಲ, ಒಂದೊಂದು ಡಿಪಾರ್ಟ್ಮೆಂಟ್ಗೂ ಒಂದೊಂದು ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನ ಬಿಟ್ಬಿಡ್ತಾರೆ, ಸಹಾಯಕ ನಿರ್ದೇಶಕರು ಅಂತ. ಇವರು ಅಸೋಸಿಯೇಟ್ ಡೈರೆಕ್ಟರ್ ಕೈ ಕೆಳಗೆ ಕೆಲಸ ಮಾಡಬೇಕು. ಅಸೋಸಿಯೇಟ್ ಡೈರೆಕ್ಟರ್ ಅಸೋಸಿಯೇಟ್ ಡೈರೆಕ್ಟರ್ ಡೈರೆಕ್ಟರ್ ಸಹಕಾರ ಡೈರೆಕ್ಟರ್ ಅಥವಾ ಇವರು ಡೈರೆಕ್ಟರ್, ಮೈನ್ ಡೈರೆಕ್ಟರ್ ಇರ್ತಾರೆ, ಅವ್ರಿಗೊಬ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ, ಅವ್ರ ಕೈ ಕೆಳಗೆ ಇವ್ರು ಕೆಲಸ ಮಾಡ್ತಾರೆ. ಅಸೋಸಿಯೇಟ್ ಡೈರೆಕ್ಟರ್ ಏನಂದ್ರೆ ನಾಳೆ ಏನು ಎಲ್ಲಿ ಲೊಕೇಶನ್ನು ಏನು ಆ ಶೆಡ್ಯೂಲ್ ಹೇಗೆ ಹಾಕ್ಬೇಕು ಅನ್ನೋದನ್ನೆಲ್ಲಾನು ಡೈರೆಕ್ಟ್ರು ಅಸೋಸಿಯೇಟ್ ಡೈರೆಕ್ಟ್ರು ಅದನ್ನ ಕೂತ್ಕೊಂಡು ಚರ್ಚಿಸಿ ಇದು ಮಾಡ್ತಾರೆ. ಅದನ್ನ ಅಸಿಸ್ಟೆಂಟ್ ಡೈರೆಕ್ಟರ್ಗಳ ಕೈಲಿ ಅದನ್ನ ಇಂಪ್ಲಿಮೆಂಟ್ ಮಾಡಿಸ್ತಾರೆ. ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಸ್ಪಾಟಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರು ಕ್ಲಾಪ್ ಬೋರ್ಡಿಂಗ್ ಆಗಲಿ, ಆ ಸೆಟ್ ಪ್ರಿಪ್ರೇಷನ್ ಆಗಲಿ, ಪ್ರೊಡಕ್ಷನ್ ಪ್ರಿಪ್ರೇಷನ್ ಆಗಲಿ ಇವೆಲ್ಲ ಇರ್ತವೆ. ಇದು ಇನ್ನೂ ಸವಿಸ್ತಾರವಾಗಿದೆ. ಇನ್ನೂ ಇದು ಒಂದೊಂದು ಈಗ ಅಸೋಸಿಯೇಟ್ ಡೈರೆಕ್ಟರ್ಗೆ ಹೇಳ್ಬ ಅಸೋಸಿಯೇಟ್ ಡೈರೆಕ್ಟ್ರು ಕೆಲಸ ಏನು ಅಂತ ಹೇಳ್ಬೇಕು ಅಂದ್ರೆ ಅದು ಒಂದು ಎಪಿಸೋಡ್ ಆಗುತ್ತೆ. ಅಸಿಸ್ಟೆಂಟ್ ಡೈರೆಕ್ಟರ್ಗಳ ಕೆಲಸ ಹೇಳ್ಬೇಕು ಅಂದ್ರೆ ಅದೊಂದು ಎಪಿಸೋಡ್ ಆಗುತ್ತೆ. ನಿಮಗೀಗ ಬ್ರೀಫ್ ಆಗಿ ತಿಳಿಸ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಹೋಗ್ತಾ ಹೋಗ್ತಾ ನಿಮಗೆ ಅಸಿಸ್ಟೆಂಟ್ ಡೈರೆಕ್ಟ್ರು ಏನು ಪ್ರತಿಯೊಂದೊಂದು ಸ್ಟಾರ್ಟಿಂಗ್ ಬೇಸಿಕ್ಕಿಂದ ಏನು ಕೆಲಸಗಳಿರ್ತವೆ, ಅವ್ರು ಏನೇನು ಕೆಲಸ ಮಾಡ್ಬೋದು, ಯಾವ ಥರ ಅಲ್ಲಿ ಕಲಿಬೋದು ಕೆಲಸನ ಅನ್ನೋದು ಹೇಳ್ತೀನಿ. ಅಸೋಸಿಯೇಟ್ ಡೈರೆಕ್ಟ್ರು ಅಲ್ಲಿ ಏನು ಕೆಲಸ ಮಾಡ್ತಾರೆ, ಅವ್ರು ಹೇಗೆ ಮತ್ತೆ ಅವರು ನೆಕ್ಸ್ಟ್ ಅವರೊಬ್ಬ ಮೈನ್ ಡೈರೆಕ್ಟರ್ ಆಗಬೇಕು ಅಂದರೆ ಅವ್ರು ಹೇಗೆ ಅಲ್ಲಿ ಸ್ಟೆಪ್ ಬೈ ಸ್ಟೆಪ್ ಯಾವ ಥರ ಅವರು ಹೋಗ್ಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಡೈರೆಕ್ಷನ್ ಟೀಮು ಈಗ ನೀವು director, associate director, assistant director ಇಷ್ಟು ಡೈರೆಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಇರೋದು. ಇನ್ನು ಡೈರೆಕ್ಷನ್ ಡಿಪಾರ್ಟ್ಮೆಂಟು ಅಂದರೆ ಇದಕ್ಕೆ ಸಪೋರ್ಟಿವ್ ಆಗಿ ಪ್ರೊಡಕ್ಷನ್ ಮ್ಯಾನೇಜ್ ಬರ್ತಾರೆ, ಮತ್ತು ಇವರು ಪ್ರೊಡ್ಯೂಸರ್ ಬರ್ತಾರೆ, ಇವ್ರಿಗೆ ಕಾಂಟ್ಯಾಕ್ಟ್ ಇರೋರು ಎಲ್ಲ ಇವ್ರು ಬರ್ತಾರೆ. ಇವ್ರಿಗೂ ಅವ್ರಿಗೂ ಏನು ಕನೆಕ್ಷನ್ನು ಅಂದರೆ ಡೈರೆಕ್ಟು ಕೆಲವು ಡಿಪಾರ್ಟ್ಮೆಂಟ್ಗಳು ಡೈರೆಕ್ಟು ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಕನೆಕ್ಟ್ ಆಗಲ್ಲ. ಆದರೆ ಈ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬೇಗ ಕನೆಕ್ಟ್ ಆಗುತ್ತೆ, ಅವರು ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಿಗೆ ಕನೆಕ್ಟ್ ಆಗ್ತಾರೆ. ಈ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡೈರೆಕ್ಟ್ ಕನೆಕ್ಟ್ ಆಗೋರು ಸಿನಿಮಾಟೋಗ್ರಾಫರು, ಪ್ರೊಡಕ್ಷನ್ ಮ್ಯಾನೇಜರು, ಪ್ರೊಡ್ಯೂಸರ್. ಹೀಗೆ ಅದು ಹೇಗೆ ಕನೆಕ್ಟ್ ಆಗುತ್ತೆ ಅನ್ನೋದನ್ನು ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ಅದರದ್ದು ಎಲ್ಲಿ ಕೋರ್ಸ್ಗಳು ಲಭ್ಯವಿದೆ ಅಥವಾ ಇವತ್ತೊಂದು ಪ್ರೊಡಕ್ಷನ್ ಹೌಸ್ಗಳಲ್ಲಿ ಯಾವುದ್ರಲ್ಲಿ ಏನೇನು ನಿಮಗೆ ಮಾಹಿತಿ ಸಿಗ್ಬೋದು ಅನ್ನೋದನ್ನು ಸವಿಸ್ತಾರ ತಿಳಿಸ್ಕೊಡ್ತೀನಿ. ವಿಡಿಯೋಗಳನ್ನ ನೋಡ್ತಾ ಇರಿ. ನಿಮ್ಗೆ ಆದಷ್ಟು ಒಂದು ನೈಜ ಮಾಹಿತಿನ ತಿಳಿಸ್ಕೊಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಇದರಲ್ಲಿ ಏನಾದರೂ ತಪ್ಪಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ಲ ಸವಿಸ್ತಾರವಾಗಿ ಹೇಳೋದು ನನ್ನ ಪ್ರಯತ್ನ. Patak speaks.